Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದರ ಬಗ್ಗೆ ರಾಜಾಜಿನಗರ ಬ್ಲಾಕ್ ಅಧ್ಯಕ್ಷರಾದ ರಾಧಾಕೃಷ್ಣ ಅವರು ಮಾತಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಮೇಲ್ಗೇರ್ತಾ ಇದೆ, ಗಗನಕ್ಕೇರ್ತಾ ಇದೆ. ಆ ಕಂಪ್ಯಾರಿಸನ್ಸ್ ಎಲ್ಲ ನೋಡಿದೀರ ನೋಡಿ. ಇದು ತೀರಾ ಅಕ್ಷಮ್ಯ. ಇದು ಮೋದಿ ಸರ್ಕಾರದ ಒಂದು ಸರಿ ನಿಜವಾದ ವೈಫಲ್ಯ. ಯಾರು ಕೇಳೋರಿದ್ದಂಗೆ ಆಗ್ಬಿಟ್ಟಿದ್ದಾರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ. ಅವರ ವಿರುದ್ಧನೇ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಈ ಒಂದು ಅನ್ಯಾಯದ ವಿರುದ್ಧ ನಾವೆಲ್ಲ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೀವಿ ಕಾಂಗ್ರೆಸ್ ಪಕ್ಷ.
ಕಳೆದ ವಾರ ಅಷ್ಟೇ ಬಿಜೆಪಿ ಮತ್ತೆ ಜೆಡಿಎಸ್ ನವರು ಇದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ವಿರುದ್ಧ. ಇವತ್ತು ಕಾಂಗ್ರೆಸ್ ಬಟ್
ಹೌದು, ನಮ್ಮದೇ ಸರ್ಕಾರದ ನ್ಯೂನತೆಗಳಿದೆ, ಎದ್ದು ತೋರಿಸ್ಲಿ, ಚಿಂತೆ ಇಲ್ಲ. ಮತ್ತೆ ಅವ್ರದ್ದು ಇದನ್ನ 4 ವರ್ಷ ಇದೆಲ್ಲ ತೋರ್ಸೋರು ಯಾರು? ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋರು ಯಾರು? ಮಾಡ್ಲೇಬೇಕಲ್ಲ. ನಮ್ಗೆ ಅನ್ಯಾಯ ಆಗ್ತದೆ.
ಬೆಲೆ ಏರಿಕೆ ನಾವು ಮಾಡಿಲ್ಲ, ಅವ್ರು ಮಾಡಿರೋದು, ಅವ್ರು ಮಾಡಿಲ್ಲ, ನಾವು ಮಾಡಿರೋ ಅಂತ. ನಿಜವಾದ ಬೆಲೆ ಏರಿಕೆ ಮಾಡಿದ್ರೆ ಯಾವ ಸರ್ಕಾರ ಹಾಗಾದ್ರೆ?
ನಿಜವಾದ ಬೆಲೆ ಏರಿಕೆ ಅಲ್ಪ ಸ್ವಲ್ಪ ಹಾಲಿನ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ. ಅದು ಏನು ಹಾಲು ಉತ್ಪಾದಕರಿಗೆ ಒಂದು ಪ್ರೋತ್ಸಾಹಕ ರೀತಿಯಲ್ಲಿ ಪೂರ್ತಿ ಏನ್ ಬೆಲೆ ಏರಿಸಿದ ಅದಷ್ಟು ಕೂಡ ರೈತರಿಗೆ ಹೋಗ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ನಮ್ಮ GST ಇಡೀ ದೇಶಕ್ಕೆ ಎರಡನೇ ಹೈಯೆಸ್ಟ್ ಕೊಡುಗೆ, 5 ಲಕ್ಷ ಕೋಟಿ ಕೊಡುಗೆ. ನಮ್ಗೆ ವಾಪಸ್ ಬರ್ತಾ ಇರೋದು ಎಷ್ಟು? 11% ಇಲ್ವಲ್ರಿ? ಇದು ಮಲತಾಯಿ ಧೋರಣೆ ಅಲ್ವಾ? ಈಗ ಅದೇ ಗುಜರಾತ್ಗೆ 31%, UPಗೆ, UP ಕೊಡುಗೆ ಎಷ್ಟು? ದೊಡ್ಡ ಸ್ಟೇಟ್ ಇರ್ಬೋದು. ಇದು ಫೆಡರಲ್ ಸಿಸ್ಟಮ್ದು ಅಲ್ವೇ ಅಲ್ಲ. ಇದು ಒಂದು ನೀತಿ.
ಜನಪರವಾಗಿ ಬಿಜೆಪಿ ಇದೆ ಅಂತಾರೆ, ಜನಪರವಾಗಿ ಜೆಡಿಎಸ್ ಇದೆ ಅಂತಾರೆ, ಜನಪರವಾಗಿ ಕಾಂಗ್ರೆಸ್ ಇದೆ ಅಂತಾರೆ. ನಿಜವಾದ ಸರ್ಕಾರ ಜನಪರವಾಗಿ ಯಾವ್ದಿದೆ ಹಾಗಾದ್ರೆ?
ಅವ್ರ ಸರ್ಕಾರ ನಮ್ದೇ ಇದೆಯಲ್ಲ, ಸರ್ಕಾರ ನಾವು ಗೆದ್ದಿನ ಆಡಳಿತ ನಡೆಸ್ತಾ ಇಲ್ವಾ? ಜನಪರ ಜನರ ಇದು ಕೊಟ್ಟಿದ್ದಕ್ಕೆ ತಾನೆ 336 ಸೀಟ್ ಕೊಟ್ಟಿದ್ದಕ್ಕೆ ತಾನೆ ನಾವು ಈಗ ಆಳ್ತಾ ಇರೋದು. ಜನಪರ ಈಗ ನಾವು ಇದ್ದೇ ಇದ್ದೀವಿ. ಅವರು ಹೇಳ್ಬೇಕು, ನಾವು ಜನಪರ ಅಲ್ಲ ಅಂತ ಹೇಳ್ಕೊಳಕ್ ಆಗಲ್ವಲ್ಲ. ಅವರ ನ್ಯೂನತೆಗಳು ಮುಚ್ಕೊಳ್ಳಿಕ್ಕೋಸ್ಕರ ಅವರು ತೋರಿಸ್ತಾ ಇದ್ದಾರೆ ಅಷ್ಟೇ ಬಿಜೆಪಿ.
ಬಿಜೆಪಿ ಅವರು ಪ್ರತಿಯೊಂದಕ್ಕೂ ರಾಜ್ಯಪಾಲರ ಮೊರೆ ಹೋಗ್ತಾರೆ ಏನೇ ಆದ್ರೂ. ಬಟ್ ಬೆಲೆ ಏರಿಕೆ ವಿಚಾರದಲ್ಲಿ ರಾಜ್ಯಪಾಲರ ನೀವು ಮೊರೆ ಹೋಗ್ತಾ ಇದ್ದೀರಾ?
ಅಲ್ಲ ಸರ್, ಬೆಲೆ ಏರಿಕೆ ಅಂತಂದ್ರೆ ಬೆಲೆ ಏರಿಕೆ ಅಂತ ಯಾರು ಮಾಡ್ತಾ ಇರೋರು? ರಾಜ್ಯಪಾಲರ? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಯದ್ವಾ ತದ್ವಾ ನಮಗೆ.
ಧಿಕ್ಕಾರ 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 ಧಿಕ್ಕಾರ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮೋದಿಗೆ ಧಿಕ್ಕಾರ, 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 ಮೋದಿಗೆ ಧಿಕ್ಕಾರ. ಆಡಳಿತ ನಡೆಸಲು ಬರದೇ ಇರೋ ಮೋದಿಗೆ ಧಿಕ್ಕಾರ.
ಅವಿದ್ಯಾವಂತ ಮೋದಿಗೆ, ಅವಿದ್ಯಾವಂತ ಮೋದಿಗೆ.
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮೋದಿಗೆ ಧಿಕ್ಕಾರ, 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 ಮೋದಿಗೆ ಧಿಕ್ಕಾರ. ಆಡಳಿತ ನಡೆಸಲು ಬರದೇ ಇರೋ ಮೋದಿಗೆ ಧಿಕ್ಕಾರ.
ಅವಿದ್ಯಾವಂತ ಮೋದಿಗೆ, ಅವಿದ್ಯಾವಂತ ಮೋದಿಗೆ.
ಬಿಜೆಪಿ ಸರ್ಕಾರ ತೋರ್ತಾ ಇರೋ ಮಲತಾಯಿ ಧೋರಣೆ ಜೊತೆಗೆ ನೀವುಗಳು ಇಡೀ ಪ್ರಪಂಚ ನೋಡಿರೋ ರೀತಿಯಲ್ಲಿ ಕ್ರೂಡ್ ಆಯಿಲ್ ಪ್ರೈಸ್ ಇಳಿತಾ ಇದೆ, ನಮ್ಮದು ಆಯಿಲ್ ಪ್ರೈಸ್ಗಳು ಪೆಟ್ರೋಲ್ ಡೀಸೆಲ್ ಮೇಲ್ಗೆ ಏರ್ತಾ ಇದೆ, ಗಗನಕ್ಕೆ ಏರ್ತಾ ಇದೆ. ಆ ಕಂಪ್ಯಾರಿಸನ್ಸ್ ಎಲ್ಲ ನೋಡಿದೀರ ನೋಡಿ. ಇದು ತೀರಾ ಅಕ್ಷಮ್ಯ. ಇದು ಮೋದಿ ಸರ್ಕಾರದ ಒಂದು ನಿಜವಾದ ವೈಫಲ್ಯ. ಯಾರು ಕೇಳೋರಿದ್ದಂಗೆ ಆಗ್ಬಿಟ್ಟಿದ್ದಾರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ. ಅವರ ವಿರುದ್ಧನೇ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಈ ಒಂದು ಅನ್ಯಾಯದ ವಿರುದ್ಧ ನಾವೆಲ್ಲ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಕಾಂಗ್ರೆಸ್ ಪಕ್ಷ.
ಕಳೆದ ವಾರ ಅಷ್ಟೇ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಇದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ವಿರುದ್ಧ. ಇವತ್ತು ಕಾಂಗ್ರೆಸ್
ಹೌದು, ನಮ್ಮದೇ ಸರ್ಕಾರದ ನ್ಯೂನತೆಗಳಿದೆ ಎತ್ತು ತೋರಿಸಲಿ, ಚಿಂತೆ ಇಲ್ಲ. ಮತ್ತೆ ಅವ್ರದ್ದು ಇದನ್ನ 4 ವರ್ಷ ಇದೆಲ್ಲ ತೋರಿಸೋರು ಯಾರು? ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋರು ಯಾರು? ಮಾಡ್ಲೇಬೇಕಲ್ಲ. ನಮ್ಗೆ ಅನ್ಯಾಯ ಆಗ್ತದೆ.
ಬೆಲೆ ಏರಿಕೆ ನಾವು ಮಾಡಿಲ್ಲ, ಅವ್ರು ಮಾಡಿರೋದು, ಅವ್ರು ಮಾಡಿಲ್ಲ, ನಾವು ಮಾಡಿರೋದು ಅಂತ. ನಿಜವಾದ ಬೆಲೆ ಏರಿಕೆ ಮಾಡಿದ್ರೆ ಯಾವ ಸರ್ಕಾರ ಹಾಗಾದ್ರೆ?
ನಿಜವಾದ ಬೆಲೆ ಏರಿಕೆ ಅಲ್ಪ ಸ್ವಲ್ಪ ಹಾಲಿನ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ. ಅದು ಏನು ಹಾಲು ಉತ್ಪಾದಕರಿಗೆ ಒಂದು ಪ್ರೋತ್ಸಾಹಕ ರೀತಿಯಲ್ಲಿ ಪೂರ್ತಿ ಏನ್ ಬೆಲೆ ಏರಿಸಿದ ಅದಷ್ಟು ಕೂಡ ರೈತರಿಗೆ ಹೋಗ್ತಾ ಇದೆ. ಈಗ ಕೇಂದ್ರ ಸರ್ಕಾರನೇ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ನಮ್ಮ GST ಇಡೀ ದೇಶಕ್ಕೆ ಎರಡನೇ ಹೈಯೆಸ್ಟ್ ಕೊಡುಗೆ, 5 ಲಕ್ಷ ಕೋಟಿ ಕೊಡುಗೆ. ನಮ್ಗೆ ವಾಪಸ್ ಬರ್ತಾ ಇರೋದು ಎಷ್ಟು? 11% ಇಲ್ವಲ್ರಿ? ಇದು ಮಲತಾಯಿ ಧೋರಣೆ ಅಲ್ವಾ? ಈಗ ಅದೇ ಗುಜರಾತ್ಗೆ 31%, UPಗೆ, UP ಕೊಡುಗೆ ಎಷ್ಟು? ದೊಡ್ಡ ಸ್ಟೇಟ್ ಇರ್ಬೋದು. ಇದು ಫೆಡರಲ್ ಸಿಸ್ಟಮ್ದು ಅಲ್ವೇ ಅಲ್ಲ. ಇದು ಒಂದು ನೀತಿ.
ಜನಪರವಾಗಿ ಬಿಜೆಪಿ ಇದೆ ಅಂತಾರೆ, ಜನಪರವಾಗಿ ಜೆಡಿಎಸ್ ಇದೆ ಅಂತಾರೆ, ಜನಪರವಾಗಿ ಕಾಂಗ್ರೆಸ್ ಇದೆ ಅಂತಾರೆ. ನಿಜವಾದ ಸರ್ಕಾರ ಜನಪರವಾಗಿ ಯಾವ್ದಿದೆ ಹಾಗಾದ್ರೆ?
ಅವ್ರ ಸರ್ಕಾರ ನಮ್ದೇ ಇದೆಯಲ್ಲ, ಸರ್ಕಾರ ನಾವು ಗೆದ್ದಿಲ್ಲ, ಆಡಳಿತ ನಡೆಸ್ತಾ ಇಲ್ವಾ? ಜನಪರ ಜನರ ಇದು ಕೊಟ್ಟಿದ್ದಕ್ಕೆ ತಾನೆ 336 ಸೀಟ್ ಕೊಟ್ಟಿದ್ದಕ್ಕೆ ತಾನೆ ನಾವು ಈಗ ಆಳ್ತಾ ಇರೋದು. ಜನಪರ ಈಗ ನಾವು ಇದ್ದೇ ಇದ್ದೀವಿ. ಅವರು ಹೇಳ್ಬೇಕು, ನಾವು ಜನಪರ ಅಲ್ಲ ಅಂತ ಹೇಳ್ಕೊಳಕ್ ಆಗಲ್ಲ. ಅವರನ್ನು ಇನ್ನೊಂದು ತಿಂಗಳು ಮುಚ್ಕೊಳ್ಲಿಕ್ಕೋಸ್ಕರ ಅವರು ತೋರ್ಸ್ತಾ ಇದ್ದಾರೆ ಅಷ್ಟೇ ಬಿಜೆಪಿ.
ಬಿಜೆಪಿ ಅವರು ಮತ್ತೆ ಪ್ರತಿಯೊಂದಕ್ಕೂ ರಾಜ್ಯಪಾಲ ಹತ್ರ ಮೊರೆ ಹೋಗ್ತಾರೆ ಏನೇ ಆದ್ರೂ. ಬಟ್ ಬೆಲೆ ಏರಿಕೆ ವಿಚಾರದಲ್ಲಿ ರಾಜ್ಯಪಾಲ ಹತ್ರ ನೀವು ಮೊರೆ ಹೋಗ್ತಾ ಇದ್ದೀರಾ?
ಸರ್, ಬೆಲೆ ಏರಿಕೆ ಅಂತಂದ್ರೆ ಬೆಲೆ ಏರಿಕೆ ಅಂತ ಯಾರು ಮಾಡ್ತಾ ಇರೋರು? ರಾಜ್ಯಪಾಲರ? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಯದ್ವಾ ತದ್ವಾ ನಮಗೆ.